Hi, welcome back again my YouTube channel. ಈ ದಿನ TET ಆಧಾರಿತ ಆನ್ಲೈನ್ ಮೂಲಕ ನಡೆಯುತ್ತೋ ಅಥವಾ ಆಫ್ಲೈನ್ ಮೂಲಕ TET ನಡೆಯುತ್ತೋ ಅನ್ನೋದನ್ನು ತುಂಬ ಜನಕ್ಕೆ ಕನ್ಫ್ಯೂಷನ್ ಇತ್ತು. ಯಾವಾಗ ನಡೆಸ್ತಾರೆ, ಆಮೇಲೆ ಹೇಗಿರುತ್ತೆ ಎಕ್ಸಾಮ್ ಅನ್ನೋದ್ರ ಬಗ್ಗೆ ತುಂಬ ಎಲ್ಲ ಜನರಿಗೂ ಡೌಟ್ ಇತ್ತು. ಸೊ ಇವಾಗ ಅದು ಕ್ಲಿಯರ್ ಆಗಿದೆ. ಸೊ ಏನು ಅಂತಂದರೆ, ಕಂಪ್ಯೂಟರ್ ಆಧಾರಿತವಾಗಿಯೇ TET ನಡೆಯುತ್ತೆ. ಅಂದರೆ ಆನ್ಲೈನ್ ಮೂಲಕನೇ ಈ ಬಾರಿ TET ನಡೆಸ್ತಕ್ಕಂಥದ್ದು. ಸೊ ಇವಾಗ ಅದ್ರ ಬಗ್ಗೆ ಕನ್ಫ್ಯೂಷನ್ನ ಇಟ್ಕೊಳ್ಬೇಡಿ, ಅದು ಈಗ ಕ್ಲಿಯರ್ ಆಗಿದೆ. ಆನ್ಲೈನ್ ಮೂಲಕನೇ TET ನಡೆಯೋದಂತೂ ಕನ್ಫರ್ಮ್ ಆಯಿತು. ಈ TET first time ಇವಾಗ TET ನಿಮಗೆ ಆನ್ಲೈನ್ ಮೂಲಕ ನಡೀತಾ ಇದೆ. ಸೊ ಕನ್ಫ್ಯೂಷನ್ ಆಲ್ರೆಡಿ ಎಲ್ರಿಗೂ ಇದ್ದೇ ಇರುತ್ತೆ, ಹೇಗೆ ನಡೆಸ್ತಾರೆ, ನಾವು ಹೇಗೆ ಫೇಸ್ ಮಾಡಬೇಕು ಎಕ್ಸಾಮ್ ಅನ್ನೋದು ಎಲ್ರಿಗೂ ಡೌಟ್ ಇದ್ದಿದ್ದೆ. ಸೊ ಆ ಡೌಟನ್ನು ಬಿಡಿ, ಅದಂತೂ ಏನು ದೊಡ್ಡ ಪ್ರಾಬ್ಲಮ್ ಅಲ್ಲ ಅದೇನು. ಸೊ ನೀವು ಫಸ್ಟ್ ನೀವು ಓದೋದ್ರ ಬಗ್ಗೆ ಗಮನ ಹರಿಸಿ. ಇನ್ನೇನು ಸದ್ಯದಲ್ಲಿಯೇ TET ಯಾವಾಗ ಅನ್ನೋದು ಕೂಡ ಶಿಕ್ಷಣ ಇಲಾಖೆಯವರು ಡೇಟನ್ನು ನೋಟಿಫಿಕೇಷನ್ನ ನಿಮಗೆ ಬಿಡ್ತಾರೆ. ಸೊ ಅದ್ರ ಬಗ್ಗೆ ಏನು ವರಿ ಮಾಡಬೇಡ್ರಿ. TET ಕರೆಯೋದಂತೂ ಕನ್ಫರ್ಮ್. ಆಮೇಲೆ ಯಾವ ರೀತಿಯಾಗಿ ಎಕ್ಸಾಮ್ ಇರುತ್ತೆ ಅನ್ನೋದು ಕೂಡ, ಆನ್ಲೈನ್ ಮೂಲಕನೇ ಎಕ್ಸಾಮ್ ನಡೆಸ್ತಾರೆ, ಇದು ಕೂಡ ಕನ್ಫರ್ಮ್. ಸೊ ಪಕ್ಕ ಆಯ್ತಲ್ಲ, ಈ ಎರಡು ಮಾಹಿತಿ ಕೂಡ ಪಕ್ಕ ಆಯಿತು. ಸೊ ಈಗ ನೀವು ಇನ್ನೇನು ಮಾಡಬೇಕು? Study, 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 hard work ಅಂತೂ ಮಾಡಲೇಬೇಕು. ಯಾಕಂದರೆ ಒಳ ಮೀಸಲಾತಿ ಚರ್ಚೆ ಕೂಡ ಇನ್ನೇನು ಎಲ್ಲ ಮುಗೀತಾ ಬಂತು. ಸೊ ಇವಾಗ HSTR, GPSTR ಕೂಡ ಕರೀತಾರೆ. ಸೊ ಅದು ಕರಿಬೇಕು ಅನ್ನೋದಕ್ಕಿಂತ ಮುಂಚೆನೇ ಅವರು ಒಂದು TETನ ಮಾಡ್ಕೊಂಡ್ಬಿಡ್ತಾರೆ. ಸೊ ನಿಮಗೆ TET ಮಾಡ್ಕೊಂಡ್ಬಿಟ್ರೆ ಆಯಿತು, HSTR, GPSTR ನೀವು ಆರಾಮಾಗಿ ಬರಿಬೋದು. ಸೊ ಈಗ ನೀವು ಎರಡಕ್ಕೂ ಕೂಡ ಅನುಕೂಲವಾಗುವ ರೀತಿಯೇ ನೀವು ಸ್ಟಡಿಯನ್ನು ಮಾಡಬೇಕು. ಆಲ್ರೆಡಿ TETಯಲ್ಲಿ TET ಆಗಿದೆ ನಮಗೆ ಅನ್ನೋರು ಇನ್ನಷ್ಟು ಮಾರ್ಕ್ಸ್ನ ನೀವು ತೊಗೊಳ್ಬೋದು. ಇನ್ನೊಂದು ಸರಿ ಹಾಕಿ ಇನ್ನೂ ಮಾರ್ಕ್ಸ್ ತೊಗೊಳ್ಬೋದಲ್ವ? ಸೊ ಅದು ಮತ್ತೆ ನಂದು ಆಗಿದೆ ಅಂತೇಳಿ ಬಿಡಬೇಡಿ, ಇನ್ನೊಂದು ಸರಿ ಬರೀರಿ. 85 ಆ ಥರ ಆಗಿದ್ರೆ 90 ಮೇಲೆ ಮಾಡ್ಕೊಳ್ಳಿ, ಏನು ತೊಂದರೆ ಅಲ್ಲ ಅಲ್ವಾ? ಸೊ ನಿಮಗೂ ಕೂಡ ಇನ್ನೊಂದು ಸರಿ ಬರೆದ ಮೇಲೆ ಗೊತ್ತಾಗುತ್ತೆ. ಇನ್ನು HSTRಗೆ, GPSTRಗೆ ಯಾವ ರೀತಿ ಓದಬೇಕು ಅನ್ನೋದು ಕೂಡ ನಿಮಗೆ ಗೊತ್ತಾಗುತ್ತೆ. ಸೊ ಬರೆಯೋದಂತೂ ತಪ್ಪೇನಲ್ಲಲ್ವಾ? ಇವಾಗ ಆಲ್ರೆಡಿ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ HSTRಗಾಗಿರ್ಬೋದು, GPSTRಗಾಗಿರ್ಬೋದು, ಹಲವಾರು ಕ್ಲಾಸಸ್ಗಳನ್ನ ಈ ನಮ್ಮ ಯೂಟ್ಯೂಬ್ ಚಾನಲ್ಲಿ ಅಪ್ಲೋಡ್ ಮಾಡಿದ್ದೇನೆ. ನೀವು ಕಂಪ್ಯೂಟರ್ ಆಧಾರಿತವಾಗಿ ಸ್ಟಡಿ ಮಾಡ್ತೀನಿ ಅಂತಂದರೆ ಅದು ಕೂಡ ಕ್ಲಾಸಸ್ ಅಪ್ಲೋಡ್ ಆಗಿದೆ, ಅದನ್ನು ನೀವು ವಾಚ್ ಮಾಡ್ಬೋದು. ಕನ್ನಡ ಗ್ರಾಮರ್ ಬಗ್ಗೆ ಕ್ಲಿಯರಾಗಿ ವಿಡಿಯೋ ಮಾಡಿದ್ದೀನಿ, ಅದನ್ನು ಕೂಡ ನೀವು ವಾಚ್ ಮಾಡಿ. ಆಮೇಲೆ CDP ಬಗ್ಗೆ ಕೂಡ ಕೆಲವೊಂದು ಕ್ಲಾಸಸ್ ಮಾಡಿದ್ದೀನಿ, ಅದನ್ನು ಕೂಡ ನೀವು ವಾಚ್ ಮಾಡ್ಬೋದು. ಇನ್ನು ಯಾವ್ಯಾವ ಕ್ಲಾಸ್ ಬೇಕು, ಯಾವ ಥರ ಕ್ಲಾಸಸ್ ಮಾಡಬೇಕು, ಅದನ್ನು ಕೂಡ ನೀವು ಕಮೆಂಟ್ ಮಾಡಿ. ಅದ್ರ ಬಗ್ಗೆನೇ ನಾನು ಕ್ಲಾಸಸ್ಗಳನ್ನ ಮಾಡ್ತೇನೆ. ಆಮೇಲೆ ಮಲ್ಟಿಪಲ್ ಕ್ವಶನ್ಸ್ ನೆಕ್ಸ್ಟ್ ಇವಾಗೇನು TET notification ಆಗುತ್ತೆ, ಅದಾದ ನಂತರ ನಾನೀಗ ಡೈಲಿ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ಗಳು ಮಾಡ್ತಾ ಹೋಗ್ತೀನಿ. ಕನ್ನಡ ಆಗಿರ್ಬೋದು, CDP ಆಗಿರ್ಬೋದು, ಕನ್ನಡ ಬೋಧನಾಶಾಸ್ತ್ರ ಆಗಿರ್ಬೋದು, ಇವೆಲ್ಲ ಸಬ್ಜೆಕ್ಟ್ಗಳ ಮೇಲೆ ನಾನು ಮಾಡ್ತಾ ಹೋಗ್ತೀನಿ. ಸೊ ಇನ್ನಷ್ಟು ಹೆಚ್ಚಿನ ವೀಡಿಯೋಗಳನ್ನ ನೀವು ನೋಡಬೇಕು, ಕ್ಲಾಸಸ್ ವೀಡಿಯೋಗಳನ್ನ ನೋಡಬೇಕು ಅಂತಂದರೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಆಗ್ದೇ ತುಂಬ ಜನ ನೋಡ್ತಾ ಇದ್ದೀರಾ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಿಮಗೆ ಯೂಸ್ಫುಲ್ ಆಗುತ್ತೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾವ ಸಬ್ಜೆಕ್ಟ್ ಮೇಲೆ ನಿಮಗೆ ತರಗತಿಗಳು ಬೇಕು ಅದನ್ನು ಕಮೆಂಟ್ ಮೂಲಕ ತಿಳಿಸಿ. ಅದೇ ತರಗತಿಯ ವಿಷಯಗಳಾಗಿರ್ಬೋದು, ಆ ಕ್ಲಾಸಸ್ಗಳನ್ನ ನಾನು ಮಾಡ್ತೀನಿ. ಓಕೆ, ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗೋಣ. Thanks for watching.